ಕನ್ನಡ ಸಂಘಟನೆ ಎಲ್ಲರಿಗೂ ಕೂಡ ನಾನು ಗೌರವಯುತವಾಗಿರ್ತಕ್ಕಂಥ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಅದ್ದೂರಿಯಾಗಿ ಈ ಗ್ರಾಮದಲ್ಲಿ ರಥವನ್ನು
ಹಿಂಗ್ ಮಾಡ್ಕೋಬೇಕು.
ಹಾವೇರಿ ಜಿಲ್ಲೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಲಿಂಗಯ್ಯ ಹಿರೇಮಠ ಸರ್ ಅವರಿಗೆ, ಪ್ರೊಫೆಸರ್ ಲಿಂಗಯ್ಯ ಹಿರೇಮಠ ಸರ್ ಅವರಿಗೆ ಧನ್ಯವಾದ ಸಲ್ಲಿಸಿ. ಆತ್ಮೀಯರೇ, ನಮ್ಮ ಕನ್ನಡ ಮತ್ತು ಕನ್ನಡತನದ ಅಸ್ಮಿತೆಯ ಸಂಕೇತವಾಗಿರ್ತಕ್ಕಂಥ, ಸುಮಾರು 100ಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕನ್ನಡ ಸಾಹಿತ್ಯ ಪರಿಷತ್ತು ಪ್ರತಿ ವರ್ಷ ಅತ್ಯಂತ ಅದ್ದೂರಿಯಿಂದ, ಅಭೂತಪೂರ್ವ ರೀತಿಯಿಂದ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಹಮ್ಮಿಕೊಂಡು ಬರ್ತಾ ಇರ್ತಕ್ಕಂಥದ್ದು. ಕಳೆದ ವರ್ಷ ಅಂದ್ರೆ 2024ನೇ, 23ನೇ ವರ್ಷದಿಂದ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ ಮಹೇಶ್ ಜೋಶಿ ಅವರ ಒಂದು ಹೊಸ ಪರಿಕಲ್ಪನೆ, ಹೊಸದಾಗಿರ್ತಕ್ಕಂಥ ಯೋಜನೆ. ಅದೇನು ಅಂದ್ರೆ, ಈಗಾಗಲೇ ಹಿರಿಯರು ಹೇಳಿದ ಹಾಗೆ ಏಕೈಕ ಭುವನೇಶ್ವರಿ ದೇವಸ್ಥಾನ ಇರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನ ಭುವನಗಿರಿಯಲ್ಲಿರ್ತಕ್ಕಂಥ ಆ ಒಂದು ಭುವನೇಶ್ವರಿ, ಕನ್ನಡದ ತಾಯಿ, ಕನ್ನಡದ ಭುವನೇಶ್ವರಿ ದೇವಿಯ ಆ ಒಂದು ಸ್ಥಳದಿಂದ ಅಲ್ಲಿರ್ತಕ್ಕಂಥ ಜ್ಯೋತಿಯನ್ನ ಈ ಒಂದು ರಥ ಈಗಾಗಲೇ ತೆಗೆದು ಬಂದಿರತಕ್ಕಂಥದ್ದು. ಅದಕ್ಕಾಗಿ ನಾವು ಇದಕ್ಕೆ ಕನ್ನಡದ ಜ್ಯೋತಿ ರಥ ಅಂತ ಕರಿತೀವಿ. ಆ ಒಂದು ಭುವನೇಶ್ವರಿ ದೇವಸ್ಥಾನದಲ್ಲಿರ್ತಕ್ಕಂಥ ಜ್ಯೋತಿಯನ್ನ ತೆಗೆದುಕೊಂಡು ಬಂದಿರತಕ್ಕಂಥ ಈ ರಥ ಹೋಗಿ ಅವತ್ತಿನ ಉದ್ಘಾಟನೆಯಲ್ಲಿ ಇದೇ ಜ್ಯೋತಿಯನ್ನ ಬೆಳಗಿಸ್ತಕ್ಕಂಥ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಕರ್ನಾಟಕ ಸರ್ಕಾರ ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅದೆಲ್ಲ ಐತಿಹಾಸಿಕ ಭಾಗವಾಗಿ ನಿಮ್ಮೆಲ್ಲರ ಒಂದು ಭಾಗ್ಯ ಇದು, ಗೋನಾಳ ಗ್ರಾಮದ ಗ್ರಾಮಸ್ಥರ ಒಂದು ಭಾಗ್ಯ ಅಂತ ಭಾವಿಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ನಮ್ಮ ಗದಗ ಜಿಲ್ಲೆಯ ಮೊಟ್ಟ ಮೊದಲ ಹಳ್ಳಿ ಅದು ಗೋನಾಳ ಗ್ರಾಮ. ಇಲ್ಲಿಂದಾನೇ ನಮ್ಮ ಗದಗ ಜಿಲ್ಲೆ ಆರಂಭ ಆಗ್ತದೆ, ಇಲ್ಲಿಂದಾನೇ ನಮ್ಮ ಲಕ್ಷ್ಮೇಶ್ವರ ತಾಲೂಕು ಆರಂಭ ಆಗ್ತದೆ. ಆ ಹಿನ್ನೆಲೆಯಲ್ಲಿಯೇ ನೋಡ್ರಿ, ಇಡೀ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯರು ನಿಮ್ಮೂರಿನವರೆಗೂ ಕೂಡ ಬಂದು ಈ ಒಂದು ರಥವನ್ನ ಗದಗ ಜಿಲ್ಲೆಗೆ, ಗದಗ ಜಿಲ್ಲೆಯ ನೆಲಕ್ಕೆ ಅದನ್ನು ಅರ್ಪಿಸಿ ಮುಂದಕ್ಕೆ ಸಾಗ್ತಾ ಇರ್ತಕ್ಕಂಥ ಸನ್ನಿವೇಶ. ಆ ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮೂರಿಗೆ ಬಂದಿದೆ. ಆ ಕನ್ನಡ ತಾಯಿ, ಆ ಭುವನೇಶ್ವರಿ ದೇವಿಯ ಆಶೀರ್ವಾದದ ಬಲದಿಂದ ಮತ್ತಷ್ಟು ಈಗ ಗ್ರಾಮ ಮತ್ತಷ್ಟು ಸನ್ಮಾನ್ಯ ಅಧ್ಯಕ್ಷರು, ಸನ್ಮಾನ್ಯ ಜಿಲ್ಲಾಧ್ಯಕ್ಷರ ಜೊತೆಗೆ ಸವಣೂರು ತಾಲೂಕಿನ ಗೌರವಾನ್ವಿತ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರ್ತಕ್ಕಂಥ ಪಾಟೀಲ್ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಚಪ್ಪಾಳೆ ಮೂಲಕ ಅವರನ್ನು ಕೂಡ ಈ ಕಾರ್ಯಕ್ರಮ ಸ್ವಾಗತ ಮಾಡಿಕೊಳ್ಳೋದು. ಧನ್ಯವಾದಗಳು ಸನ್ಮಾನ್ಯ ಎಚ್ ನಾಡಕಿ ನಾಯಕ್ ಸಾಹೇಬರು, ಸನ್ಮಾನ್ಯ BO ಸಾಹೇಬರು. ಅವರು.